ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ಈ ವಿಡಿಯೋದಲ್ಲಿ ನಾವು ಮಗ್ಗಮ್ ಡಿಸೈನ್ಸ್ ಕಲೆಕ್ಷನ್ಗಳನ್ನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು ಬ್ಲೌಸ್ ಡಿಸೈನ್ಸ್ ಎಲ್ಲ ಎಷ್ಟು ಯೂನಿಕ್ ಆಗಿ ಮತ್ತು ಟ್ರೆಡಿಷನಲ್ ಆಗಿ ಮತ್ತು ಸ್ಟನ್ನಿಂಗ್ ಆಗಿದೆ ಅಂತ. ಲಾಸ್ಟ್ವರೆಗೂ ವೀಡಿಯೋನ ನೋಡಿ, because ನಾನು ತಂದಿರೋ ಕಲೆಕ್ಷನ್ಸ್ ಎಲ್ಲ ಮಗ್ಗಮ್ ಡಿಸೈನಲ್ಲೇ ಮಾಡಿರೋದು. ಮತ್ತು ಈ ಡಿಸೈನ್ಸ್ ಎಲ್ಲ ಬಂದು ತುಂಬ ಹೆವಿ ವರ್ಕ್ ಇದೆ ಮತ್ತು ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಕೊನೆ ತನಕ ವೀಡಿಯೋ ನೋಡಿ. ಯಾರಾದರೂ ವೀಡಿಯೋನ ಹಾಗೆ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, because ಇದೇ ಥರದ್ದು ನಿಮಗೆ ಡಿಸೈನ್ಸ್ ಎಲ್ಲ ನಾನು ಇನ್ನು ಮುಂದೆ ವೀಡಿಯೋಸ್ ಮಾಡಿ ಹಾಕ್ತೀನಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಕೂಡ. Because ಈಗ ನಾನು ತೋರಿಸ್ತಾ ಇರೋ ಡಿಸೈನ್ಸ್ ಒಂದೊಂದೂ ತುಂಬ ಕ್ಲಾಸಿ ಆಗಿದೆ. ಸೊ ನೀವೇ ನೋಡ್ತಿರ್ಬೋದು ಎಷ್ಟು ಗ್ರ್ಯಾಂಡ್ ಲುಕ್ ಇದೆ ಅಂತ ಹೇಳ್ಬಿಟ್ಟು. ಮಗ್ಗಮ್ ಡಿಸೈನ್ ಅಂದ್ರೇ ಎಲ್ಲ ಧರಿಸೋ ಅದ್ಧೂರಿ ಮತ್ತು ಎಲಿಗೆಂಟ್ ಲುಕ್ ಕೊಡುವ ಡಿಸೈನ್ಸ್. ಮತ್ತು ಇದು ಮದುವೆಗಾಗಿರ್ಬೋದು, ಮತ್ತು ಶುಭ ಕಾರ್ಯಗಳಿಗಾಗಿರ್ಬೋದು, ಇಲ್ಲ ಫೆಸ್ಟಿವಲ್ಗಾಗಿರ್ಬೋದು, ಮತ್ತು ಪಟ್ಟು ಸೀರೆ ಅಂದರೆ ರೇಷ್ಮೆ ಸೀರೆಗೆ, ಸಿಲ್ಕ್ ಸ್ಯಾರಿಗೆ ಮಗ್ಗಮ್ ಬ್ಲೌಸ್ ಹಾಕಿದ್ರೆ ಅದು ತುಂಬ ಎಲಿಗೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದು ಎಲ್ಲರಿಗೂ ಗೊತ್ತಿರೋದೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಮಗ್ಗಮ್ ಡಿಸೈನಲ್ಲಿ ಏನೇನು ಡಿಸೈನ್ಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಿಮಗೆ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಮಗ್ಗಮ್ ಕೆಲಸದಲ್ಲಿ ಏನೇನು ಬರುತ್ತೆ ಅಂದರೆ ಮುತ್ತು, ಕಸೂತಿ, ಬರೀ ಸ್ಟೋನ್ ಮತ್ತು ಎಲ್ಲ ಥರದ ಕಾಂಬಿನೇಷನ್ ಸಿಗುತ್ತೆ. ಮತ್ತು ಹೈ ನೆಕ್ ಡಿಸೈನ್ ಆಗಿರ್ಬೋದು, ಡೀಪ್ ನೆಕ್ ಡಿಸೈನ್ ಆಗಿರ್ಬೋದು, ಹೆವಿ ಹ್ಯಾಂಡ್ ವರ್ಕ್ ಡಿಸೈನು ಮತ್ತು ಬ್ಯಾಕ್ ನೆಕ್ ಹೆವಿ ಪ್ಯಾಟರ್ನ್ ಆಗಿರ್ಬೋದು, ಎಲ್ಲವೂ ಇಂದಿಗೆ ಟ್ರೆಂಡಿಂಗ್ ಆಗೇ ಇರುತ್ತೆ ಮತ್ತು ಅದು ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಮಗ್ಗಮ್ ಡಿಸೈನಲ್ಲಿ ಯಾವ್ಯಾವ ರೀತಿ ಡಿಸೈನ್ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಬ್ಲೂ ಕಾಂಬಿನೇಷನ್ಗೆ ಈ ಥರ ಹಾಕಿ ಮುತ್ತು ಎಲ್ಲ ಹಾಕಿ ಡಿಸೈನ್ ಮಾಡಿದ್ದಾರೆ. ಆ್ಯಕ್ಚುಲಿ ಪ್ರತಿಯೊಂದು ಡಿಸೈನ್ಸು ಅಷ್ಟೇ ಈ ಥರ ಎಲಿಗೆಂಟಾಗಿ ತುಂಬ ಮುತ್ತು ಮತ್ತು ಎಲ್ಲ ಯೂಸ್ ಮಾಡಿ ಮಗ್ಗಮ್ ಡಿಸೈನಲ್ಲಿ ಅವರು ಮಾಡಿರೋದಿದು. ನೀವೇ ನೋಡ್ತಾ ಇರ್ಬೋದು ಒಂದೊಂದು ಡಿಸೈನು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ವೀಡಿಯೋನ ಕೊನೆ ತನಕ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಡಿಸೈನ್ಸ್ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಡಿಸೈನ್ಸ್ ಅಂತ. ಆ್ಯಕ್ಚುಲಿ ವೆರೈಟಿಯಾಗಿ ಡಿಸೈನ್ಸ್ ಎಲ್ಲ ಇದೆ, ತುಂಬ ಕ್ಲಾಸಿಯಾಗಿ ಕಾಣಿಸೋ ಥರ ಡಿಸೈನ್ಸ್ ಎಲ್ಲ ಮಾಡಿದ್ದಾರೆ. ಬ್ಯಾಕ್ ನೆಕ್ ಡಿಸೈನ್ ಆಗಿರ್ಬೋದು, ಫ್ರಂಟ್ ನೆಕ್ ಡಿಸೈನ್ ಆಗಿರ್ಬೋದು, ನಾವು ಡಿಸೈನ್ಸ್ ಹುಡ್ಕೋ ಹಾಗೆ ಇಲ್ಲ. ನಾವು ಯಾವ ಡಿಸೈನ್ಸ್ ಬೇಕೋ ಆ ಡಿಸೈನ್ಸ್ ಥರ ಅವರು ಸ್ಟಿಚ್ ಮಾಡಿಕೊಡ್ತಾರೆ. ನಾವು ಸ್ಯಾರಿ ನೋಡಿದ್ರೆ ಯಾವ ರೀತಿ ಡಿಸೈನ್ಸ್ ಅದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಕಾಂಬಿನೇಷನ್ ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು ಅವರೇ ಆ ಥರ ಸ್ಟಿಚ್ ಮಾಡಿಕೊಡ್ತಾರೆ. ಇದು ನೋಡಿ ಎಷ್ಟು ಹೆವಿ ಲುಕ್ಕಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ನೀವೇ ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಇವಾಗ ನಾನು ತೋರಿಸ್ತಾ ಇರೋ ಡಿಸೈನ್ಸ್ ಎಲ್ಲ ನಿಮಗೆ ಖಂಡಿತವಾಗೂ ತುಂಬ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಇನ್ನು ನಂದು ಮುಂದಿನ ವೀಡಿಯೋಗಳು ನೀವು ನೋಡ್ತಾ ನೋಡ್ಬೋದು. ಸೊ ಎಲ್ಲ ಥರದ ಡಿಸೈನ್ಸು ನಾನು ನಿಮಗೆ ಲಾಗಲ್ಲಿ ತೋರಿಸ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ನಿಮಗೆ. ಮತ್ತು ನೋಡಿ, ಸ್ಯಾರಿ ಹಾಕ್ಕೊಂಡ್ರೆ ಈ ಬ್ಲೌಸಿಗೆ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು, ಯಾವ ರೀತಿ ಹೆವಿ ಕ್ಲಾಸಿ ಲುಕ್ ಕೊಡುತ್ತೆ ಅಂತ. ಇದು ಎಲ್ಲ ಥರದ ಒಕೇಶನ್ಗೂ ಆಗುತ್ತೆ. ಈವನ್ ಮದುವೆಗಾಗಿರ್ಬೋದು, ರಿಸೆಪ್ಷನ್ಗಾಗಿರ್ಬೋದು, ಫೆಸ್ಟಿವಲ್ಗಾಗಿರ್ಬೋದು, ಯಾವುದೇ ಶುಭ ಸಮಾರಂಭಗಳಿಗಾಗಿರ್ಬೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಸಿಂಪಲಾಗಿದ್ರೂ ಬ್ಲೌಸ್ನ ನಾವು ತುಂಬ ಚೆನ್ನಾಗಿ ಎಲಿಗೆಂಟಾಗಿ ಹೊಲಿಸಿದಾಗ ಅದು ಸ್ಯಾರಿ ಲುಕ್ಕೇ ಚೇಂಜ್ ಆಗುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ನೋಡಿ, ಪಫ್ ಸ್ಲೀವ್ಸಲ್ಲಿ ಮಾಡಿದ್ದಾರೆ. ಪಫ್ ಸ್ಲೀವ್ಸ್ ಕೊಟ್ಟರು ಸ್ಲೀವ್ಗೆ ಈ ಥರ ಹೆವಿ ವರ್ಕ್ ಮಾಡಿಸ್ಬೋದು, ಆವಾಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. Because ಇವಾಗ ಪಫ್ ಸ್ಲೀವ್ಸು ಬಂದು ತುಂಬ ಟ್ರೆಂಡಿಂಗಲ್ಲಿದೆ. ಮತ್ತು ನೋಡಿ, ಸ್ಲೀವ್ಸ್ಗೆ ಬಂದು ಪ್ಯಾರೆಟಲ್ಲಿ ಡಿಸೈನ್ ಮಾಡಿದ್ದಾರೆ. ಇದು ನೋಡಿ, ಇದು ಪಫ್ ಸ್ಲೀವ್ಸೇನೆ. ತುಂಬ ಬಾರ್ಡ್ರ್ ಇರೋದ್ರಿಂದ ಮೇಲ್ಗಡೆ ಮಾತ್ರ ಅವ್ರು ಡಿಸೈನ್ ಮಾಡಿದ್ದಾರೆ. ನೀವಿಲ್ಲಿ ಎಲ್ಲ ಥರದ ಡಿಸೈನ್ಸು ನೋಡ್ಬೋದು ಮಗ್ಗಮ್ ಡಿಸೈನಲ್ಲಿ. ನೋಡಿ, ಇದು ಪಫ್ ಸ್ಲೀವಿಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ, puff with back neck design ನೋಡಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ, ಹ್ಯಾಂಡ್ ವರ್ಕ್ ಸ್ಲೀವಿಗೆ ಲಾಸ್ಟಲ್ಲಿ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ. Because ಇದು ಸ್ವಲ್ಪ ಬಾರ್ಡ್ರ್ ಜಾಸ್ತಿ ಇರೋದ್ರಿಂದ ಈ ರೀತಿ ಡಿಸೈನ್ ಮಾಡಿದ್ದಾರೆ. ಇವತ್ತಿನ ಕಲೆಕ್ಷನ್ ಅನ್ಸು ಅಂತೂ ಎಲ್ಲರಿಗೂ ತುಂಬ ಇಷ್ಟ ಆಗೋ ಕಲೆಕ್ಷನ್ ನಾನು ನಿಮ್ಗೆ ತೋರಿಸ್ತಾ ಇರೋದು. ತುಂಬ ಚೆನ್ನಾಗಿದೆ ಕಲೆಕ್ಷನ್, ದಯವಿಟ್ಟು ಕೊನೆ ತನಕ ನೋಡಿ, ಅದು ನಿಮಗೆ ಇಷ್ಟ ಆಗುತ್ತೆ. ಇದು ನೋಡಿ, ಬ್ಯಾಕ್ ನೆಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ನೋಡಿ, ಪ್ಯಾರೆಟಲ್ಲಿ ಡಿಸೈನ್ ಮಾಡಿದ್ದಾರೆ. ಸ್ಲೀವಿಗೂ ಪ್ಯಾರೆಟ್ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಯಾವ ಕಾಂಬಿನೇಷನ್ ಯೂಸ್ ಮಾಡಿದ್ರೆ ಯಾವ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು, ನಮ್ಮದು ಸ್ಯಾರಿ ಯಾವ ಕಲರ್ ಇರುತ್ತೆ ಅದ್ರ ಬೇಸ್ ಮೇಲೆ ಮತ್ತು ಥ್ರೆಡ್ ಎಲ್ಲ ಯೂಸ್ ಮಾಡಿ ಅವರು ಡಿಸೈನ್ ಮಾಡ್ತಾರೆ. ಆವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಕ್ಲೋಸ್ ನೆಕ್ ಥರ ಬರುತ್ತೆ, ಬಟ್ ಅದರಲ್ಲೂ ಇದು ಈ ರೀತಿ ಡಿಸೈನ್ ಮಾಡಿದ್ದಾರೆ. ಇದು ನೋಡಿ, ಹೆವಿ ಡೀಪ್ ನೆಕ್ ಕೊಟ್ಬಿಟ್ಟು ಡಿಸೈನ್ ಮಾಡಿರೋದು. ಇದು ಸ್ವಲ್ಪ ಸ್ಕಿನ್ಗೆ ಮ್ಯಾಚ್ ಆಗೋ ಕಲರ್ ಇರೋದ್ರಿಂದ ಯಾರೇ ಹಾಕೊಂಡ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಕ್ಲೋಸ್ ನೆಕ್ಕಲ್ಲಿ ನೆಟ್ಟೆಡ್ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ ಬ್ಯಾಕ್ ಮತ್ತು ಸ್ಲೀವ್ ಬಂದು. ಪಿಂಕ್ ಸ್ಯಾರಿ ಇರೋದ್ರಿಂದ light pink pink with gold mix ಮಾಡಿ ಡಿಸೈನ್ ಮಾಡಿದ್ದಾರೆ.
ಇದು ತುಂಬ ಎಲಿಗೆಂಟ್ ಲುಕ್ ಕೊಡುತ್ತೆ. ಇದು ತುಂಬ ಕ್ಲಾಸಿ ಆಗಿದೆ ಒಂದೊಂದು ಡಿಸೈನು. ನೆಕ್ಸ್ಟ್ ಬಂದು ಸ್ಲೀವಿಗೆ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ ಸ್ವಲ್ಪ ನೆಟೆಡ್ ಯೂಸ್ ಮಾಡಿ ಮಾಡಿದ್ದಾರೆ. ಬ್ಯಾಕ್ ನೆಕ್ಕಿಗಂತೂ ಒಂದೊಂದಕ್ಕೂ ತುಂಬ ತುಂಬ ಎಲಿಗೆಂಟಾಗಿ ಕಾಣಿಸೋ ಡಿಸೈನ್ಸ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಒಂದೊಂದು ಡಿಸೈನು ಅಂತ ಹೇಳ್ಬಿಟ್ಟು. ಇದು ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಇದು ಒಂಥರ ಫ್ಯಾಷನ್ ಲುಕ್ ಕೊಡುತ್ತೆ ಇದು. ಮತ್ತು ಯಾವುದೇ ಥರದ ಫಂಕ್ಷನ್ಗಳಿಗೂ ಹಾಕೋಬೋದು, ಇಲ್ಲ ಪಾರ್ಟಿಗಳಿಗೂ ಹಾಕೋಬೋದು ಇದು. ಆ ರೀತಿ ಸ್ಲೀವ್ ಡಿಸೈನ್ ಮಾಡಿದ್ದಾರೆ ನೋಡಿ. ಸ್ಲೀವಿಗೆಲ್ಲ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತ. ಇದು ಅಷ್ಟೇ, ಯಾವುದೇ ರೀತಿ ಪಾರ್ಟಿ ವಿಯರ್ಗೂ ಹಾಕೋಬೋದು, ಇಲ್ಲ ಅಂತಂದರೆ ಅದು ಗ್ರ್ಯಾಂಡ್ ಫಂಕ್ಷನ್ಗಳಿಗೂ ಹಾಕೋಬೋದು. ಈ ಡಿಸೈನ್ ಬಂದು ಗ್ರ್ಯಾಂಡ್ ಪಾರ್ಟಿ ಇದ್ದರೆ ಸೊ ಆ ಥರದಕ್ಕೆಲ್ಲ ತುಂಬ ಸೂಟ್ ಆಗುತ್ತೆ ಇದೆಲ್ಲ.
ನೋಡಿದ್ರಲ್ಲ ಡಿಸೈನ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನಿಮಗೆ ಇದರಲ್ಲಿ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಎಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.